ಎಲ್ಲರಿಗೂ ನಮಸ್ಕಾರ. ನೀವು ನಂಬುತ್ತೀರೋ ಇಲ್ಲವೋ, ಈ ಡಿಸೆಂಬರ್ನಲ್ಲಿ ಧನಸ್ಸು ರಾಶಿಯವರಿಗೆ ಈ ವಿಡಿಯೋದಲ್ಲಿ ಹೇಳಿದಂತೆಯೇ ಸಂಭವಿಸಲಿದೆ. ಇದು ಕೇವಲ ಜ್ಯೋತಿಷ್ಯ ಸಂದೇಶವಲ್ಲ, ಇದು ನಿಮ್ಮ ಜೀವನದಲ್ಲಿ ಅದ್ಭುತ ಬದಲಾವಣೆ ಬರಲಿದೆ ಎಂಬುದಕ್ಕೆ ಪರಮಾತ್ಮನಿಂದ ಬಂದ ಸಂದೇಶವಾಗಿದೆ. ಕಳೆದ ಕೆಲವು ವರ್ಷಗಳನ್ನು, ವಿಶೇಷವಾಗಿ ಕಳೆದ ಎಂಟು ವರ್ಷಗಳನ್ನು ಯೋಚಿಸಿ. ಆ ದಿನಗಳು ಎಷ್ಟು ಕಷ್ಟಕರವಾಗಿದ್ದವು ಎಂದು ನಿಮಗೆ ತಿಳಿದಿದೆ. ಆ ನೆನಪುಗಳು ಮನಸ್ಸಿಗೆ ಬಂದಾಗ ನಿಮ್ಮ ಹೃದಯ ಭಾರವಾಗಿರುತ್ತದೆ, ನಿಮ್ಮ ಕಣ್ಣುಗಳು ನೀರಿನಿಂದ ತುಂಬುತ್ತದೆ. ಆದರೆ ಆ ಕರಾಳ ದಿನಗಳು ಈಗ ಕೊನೆಗೊಳ್ಳುತ್ತಿವೆ. ಈ ಡಿಸೆಂಬರ್ ನಿಮ್ಮ ಜೀವನ ಕ್ಯಾಲೆಂಡರ್ನಲ್ಲಿ ಕೇವಲ ಸಾಮಾನ್ಯ ತಿಂಗಳಾಗಿ ಉಳಿಯುವುದಿಲ್ಲ. ಗ್ರಹಗಳ ಅತ್ಯಂತ ಅನುಕೂಲಕರ ಚಲನೆಯಿಂದಾಗಿ ಇದು ನಿಮ್ಮ ಜೀವನದಲ್ಲಿ ಸುವರ್ಣ ಬದಲಾವಣೆಯ ಸಮಯವಾಗಲಿದೆ. ನಿಮ್ಮ ತೊಂದರೆಗಳಿಂದ ಮುಕ್ತರಾಗಲು ಇದು ಸರಿಯಾದ ಸಮಯ. ನಿಮ್ಮ ಜೀವನದಲ್ಲಿ ಹೊಸ ದಿಕ್ಕು, ಹೊಸ ಆರಂಭ ಮತ್ತು ಆಧ್ಯಾತ್ಮಿಕ ಶುಭ ದಿನ ಪ್ರಾರಂಭವಾಗುತ್ತದೆ. ಧನಸ್ಸು ರಾಶಿಯವರಿಗೆ ಈ ತಿಂಗಳು ಸಿಗುವ ಅದೃಷ್ಟದ ಹಿಂದಿನ ಗ್ರಹಶಕ್ತಿಗಳನ್ನು ನೋಡೋಣ. ನಿಮ್ಮ ರಾಶಿಯ ಅಧಿಪತಿ, ಎಲ್ಲಾ ಕಾರ್ಯಗಳಿಗೂ ಬಲವನ್ನು ನೀಡುವ ಗುರು ಈಗ ನಿಮ್ಮ ಪರವಾಗಿದೆ. ವಾಕ್ಚಾತುರ್ಯ ಮತ್ತು ಬುದ್ಧಿವಂತಿಕೆಯ ಅಧಿಪತಿ ಬುಧ ಮತ್ತು ಧೈರ್ಯ, ಶಕ್ತಿ ಮತ್ತು ಸಾಹಸದ ಸಂಕೇತವಾದ ಮಂಗಳ ಸಹ ಶುಭ ಸ್ಥಾನಗಳಲ್ಲಿ ಚಲಿಸುತ್ತಿದ್ದು, ಈ ತಿಂಗಳು ನಿಮಗೆ ಹಬ್ಬದ ವಾತಾವರಣದಂತೆ ಭಾಸವಾಗುತ್ತಿದೆ. ಕೆಲವು ಸಮಯದಿಂದ ನಿಮ್ಮನ್ನು ಕಾಡುತ್ತಿರುವ ಆರ್ಥಿಕ ತೊಂದರೆಗಳು, ವೈಯಕ್ತಿಕ ನೋವು ಮತ್ತು ಮಾನಸಿಕ ಒತ್ತಡ ಇವೆಲ್ಲವೂ ನಿಧಾನವಾಗಿ ನಿಮ್ಮ ಜೀವನವನ್ನು ತೊರೆಯುತ್ತಿವೆ. ಕತ್ತಲೆಯ ಗುಹೆಯಲ್ಲಿ ಸಿಕ್ಕಿಬಿದ್ದ ಯಾರಿಗಾದರೂ ಯಾರಾದರೂ ಕೈಚಾಚಿ ಅವರನ್ನು ಬೆಳಕಿನತ್ತ ಎಳೆಯುವಂತೆಯೇ ಈ ಗ್ರಹಗಳ ಆಶೀರ್ವಾದಗಳು ಸಹ ನಿಮ್ಮನ್ನು ಹೊರಗೆ ಎಳೆಯಲಿವೆ. ಇದು ಕಾಕತಾಳೀಯವಲ್ಲ, ಇದು ಗ್ರಹಗಳ ಚಲನೆಯಿಂದ ನಿರ್ಧರಿಸಲ್ಪಟ್ಟ ಸತ್ಯ. ಈಗ ನೀವು ಬಹಳ ಸಮಯದಿಂದ ಕಾಯುತ್ತಿದ್ದ ಒಳ್ಳೆಯ ಸುದ್ದಿ ಈ ತಿಂಗಳು ನಿಮ್ಮ ಜೀವನವನ್ನು ಪ್ರವೇಶಿಸುತ್ತದೆ. ನೀವು ಕಾಯ್ದು ಬೇಸತ್ತ ಆ ಒಳ್ಳೆಯ ದಿನಗಳು ಈಗ ಬಂದಿವೆ. ಈ ಡಿಸೆಂಬರ್ನಲ್ಲಿ ಧನಸ್ಸು ರಾಶಿಯವರು ಮೂರು ಪ್ರಮುಖ ಕ್ಷೇತ್ರಗಳಲ್ಲಿ ಅದ್ಭುತ ಬದಲಾವಣೆಗಳನ್ನು ಅನುಭವಿಸುತ್ತಾರೆ: ವೃತ್ತಿ, ಕುಟುಂಬ ಮತ್ತು ವೈಯಕ್ತಿಕ ಸಂತೋಷ. ಇಲ್ಲಿಯವರೆಗೆ ನಿಮ್ಮ ಜೀವನವನ್ನು ಸುತ್ತಿವರೆದ ಕಪ್ಪು ಮೋಡಗಳು ದೂರವಾಗುತ್ತವೆ. ಹತಾಶೆ ಮತ್ತು ಒಂಟಿತನದ ಭಾವನೆಗಳು ಕಣ್ಮರೆಯಾಗುತ್ತವೆ. ಅವುಗಳ ಸ್ಥಾನದಲ್ಲಿ ಭರವಸೆ, ಆತ್ಮವಿಶ್ವಾಸ ಮತ್ತು ಸಂತೋಷ ಬರುತ್ತದೆ. ನೀವು ಈಗ ಈ ಮಾತುಗಳನ್ನು ಕೇಳುತ್ತಿರುವುದು ಕಾಕತಾಳೀಯವಲ್ಲ, ಅದರ ಹಿಂದೆ ಒಂದು ದೈವಿಕ ಯೋಜನೆ ಇದೆ. ನಿಮ್ಮ ಜೀವನದಲ್ಲಿ ಹೊಸ ಬೆಳಕು ಬೆಳಗುವ ಸಮಯವಿದಾಗಿದೆ ಎಂಬ ಕಾರಣಕ್ಕೆ ಈ ಸಂದೇಶವು ನಿಮ್ಮನ್ನು ತಲುಪಲು ವಿಶ್ವವು ವ್ಯವಸ್ಥೆ ಮಾಡಿದೆ. ಇದು ಪರಮಾತ್ಮನ ಪರಿಪೂರ್ಣ ಅನುಗ್ರಹ. ಆ ಕೈಲಾಸವಾಸ ಮೂರು ಕಣ್ಣುಗಳ ಮಹಾದೇವನ ಕರುಣೆ ನಿಮ್ಮ ಮೇಲೆ ಸಂಪೂರ್ಣವಾಗಿ ಹರಡಿರುವುದರಿಂದ ನಿಮ್ಮ ಜೀವನದಲ್ಲಿ ಬರುತ್ತಿರುವ ಶುಭ ಸುದ್ದಿಯನ್ನು ನೀವು ಮೊದಲೇ ತಿಳಿದುಕೊಳ್ಳುತ್ತೀರಿ. ಈ ಮಾತುಗಳು ನಿಮ್ಮ ಮುಂದೆ ಬರುತ್ತಿರುವುದು ಕಾಕತಾಳೀಯವಲ್ಲ, ಅದು ಪರಮಾತ್ಮನ ಇಚ್ಛೆಯ ಭಾಗವಾಗಿದೆ. ನೀವು ಅನುಭವಿಸಿದ ಎಲ್ಲಾ ಕಷ್ಟಗಳನ್ನು, ನಿಮ್ಮ ಹೃದಯವನ್ನು ಮುಟ್ಟಿದ ಎಲ್ಲಾ ನೋವುಗಳನ್ನು ಶಿವ ಗಮನಿಸಿದ್ದಾನೆ. ಇಂದಿನಿಂದ ನಿಮ್ಮ ಜೀವನವನ್ನು ಶಾಂತಿ ಮತ್ತು ಸಂತೋಷದಿಂದ ತುಂಬಲು ಅವನು ನಿರ್ಧರಿಸಿದ್ದಾನೆ. ಈ ಸಂದೇಶವು ಆ ಉದ್ದೇಶದ ದೈವಿಕ ಸೂಚನೆಯಾಗಿದೆ. ಆದ್ದರಿಂದ ಈ ಶ್ಲೋಕವನ್ನು ಕೊನೆಯವರೆಗೆ ಎಚ್ಚರಿಕೆಯಿಂದ ಓದಿ, ಯಾಕೆಂದರೆ ನೀವು ಅನುಭವಿಸಲಿರುವ ಬದಲಾವಣೆಗಳು ನಿಮ್ಮ ಜೀವನವನ್ನು ಅದ್ಭುತವಾಗಿ ಬದಲಾಯಿಸುತ್ತವೆ.
ನಿಮ್ಮ ಒಳಗಿನ ದೈವತ್ವವನ್ನು ಜಾಗೃತಗೊಳಿಸಲು ಪರಮಾತ್ಮನಿಗೆ ಕೃತಜ್ಞತೆಯಿಂದ, ಭಕ್ತಿಯಿಂದ ಓಂ ನಮಃ ಶಿವಾಯ ಎಂದು ಜಪಿಸಿ. ಈ ಪವಿತ್ರವಾದ ಐದು ಅಕ್ಷರಗಳ ಮಂತ್ರವು ನಿಮ್ಮ ಜೀವನದಲ್ಲಿ ಎಲ್ಲ ಶುಭಗಳನ್ನು ತರುತ್ತದೆ. ಇಂದು ಡಿಸೆಂಬರ್ ತಿಂಗಳ ಜಾತಕಗಳ ಬಗ್ಗೆ ಮಾತ್ರವಲ್ಲದೆ ಧನಸ್ಸು ರಾಶಿಯವರ ಹೃದಯ ಬಲ, ಅವರ ತಾಳ್ಮೆ ಮತ್ತು ಅವರ ಜೀವನ ಯುದ್ಧದ ಬಗ್ಗೆಯೂ ಮಾತನಾಡೋಣ. ನೀವು ಸುಮಾರು ಏಳು ವರ್ಷಗಳ ಕಾಲ ಏಕಾಂಗಿಯಾಗಿ ಹೋರಾಡಿ ಗೆದ್ದ ಮಹಾನ್ ಯೋಧನಂತೆ. ಆ ಯುದ್ಧವು ನಿಮ್ಮ ತಾಳ್ಮೆಯನ್ನು ಪರೀಕ್ಷಿಸಿತು ಮತ್ತು ನಿಮ್ಮನ್ನು ಆತ್ಮಬಲದಿಂದ ತುಂಬಿಸಿತು. ಭೂತಕಾಲವನ್ನು ಅರ್ಥ ಮಾಡಿಕೊಂಡಾಗ ಮಾತ್ರ ಭವಿಷ್ಯದ ಮೌಲ್ಯವನ್ನು ನೀವು ತಿಳಿಯಬಹುದು. ಆದ್ದರಿಂದ ಈ ಡಿಸೆಂಬರ್ ತಿಂಗಳು ನಿಮ್ಮ ಜೀವನದಲ್ಲಿ ಸಾಮಾನ್ಯ ಅವಧಿಯಲ್ಲ, ಇದು ಒಂದು ಐತಿಹಾಸಿಕ ತಿರುವು. ನೀವು ಕಷ್ಟಗಳಿಂದ ಮುಕ್ತರಾದದ್ದು ಮತ್ತು ನೀವು ಸ್ವಾತಂತ್ರ್ಯದ ಗಾಳಿಯನ್ನು ಉಸಿರಾಡಿದ ದಿನಗಳ ಆರಂಭದ ತಿಂಗಳಿದು. ಕಳೆದ ಆರು ಎಂಟು ವರ್ಷಗಳಿಂದ ನಿಮ್ಮ ಜೀವನದ ಪ್ರತಿಯೊಂದು ಅನುಭವ, ಪ್ರತಿಯೊಂದು ಯೋಚನೆ, ಪ್ರತಿಯೊಂದು ನಿರ್ಧಾರವೂ ಶನಿದೇವನ ಪ್ರಭಾವಕ್ಕೆ ಒಳಗಾಡಿದೆ. ಅವನು ನಿಮ್ಮ ತಾಳ್ಮೆಯನ್ನು ಪರೀಕ್ಷಿಸಿದ್ದಾನೆ, ನಿಮ್ಮನ್ನು ಸುಟ್ಟು ಹಾಕಿದ್ದಾನೆ ಮತ್ತು ಕೊನೆಗೆ ನಿಮ್ಮನ್ನು ಶುದ್ಧ ಚಿನ್ನವನಾಗಿ ಮಾಡಿದ್ದಾನೆ. ಆ ಸಮಯವು ಒಂದು ದೊಡ್ಡ ಹೊಳೆಯಂತೆ. ಈಗ ನೀವು ಅದನ್ನು ದಾಟಿ ದಡವನ್ನು ತಲುಪಿದ್ದೀರಿ. ಕಳೆದ ಆ ಏಳೂವರೆ ವರ್ಷಗಳನ್ನು ನೀವು ನೆನಪಿಸಿಕೊಳ್ಳಲು ಪ್ರಯತ್ನಿಸಿದರೆ ನಿಮ್ಮ ಮನಸ್ಸು ಇದ್ದಕ್ಕಿದ್ದಂತೆ ಭಾರವಾಗುತ್ತದೆ. ನಿಮ್ಮ ಹೃದಯದೊಳಗೆ ಏನೋ ಭಾರವಾದ ಭಾವನೆ, ನಿಮ್ಮ ಗಂಟಲಿನಲ್ಲಿ ಯಾತನೆಯ ಭಾವನೆ. ಯಾಕೆಂದರೆ ನೀವು ಎದುರಿಸಿದ್ದು ಸಾಮಾನ್ಯ ಕಷ್ಟವಲ್ಲ, ಅದು ಜೀವಂತ ನರಕ. ಆ ದಿನಗಳನ್ನು ನೆನಪಿಸಿಕೊಳ್ಳುವುದು ಆ ಗಾಯಗಳನ್ನು ಮತ್ತೆ ಒದ್ದೆ ಮಾಡುವಂತೆ. ಧನಸ್ಸು ರಾಶಿಯವರು ಶಿಸ್ತು ಮತ್ತು ಸದಾಚಾರವನ್ನು ಸಂಕೇತಿಸುವ ಶನಿದೇವನು ಸ್ನೇಹಿತರು. ನೀವು ಯಾವಾಗಲೂ ನ್ಯಾಯದ ಪರವಾಗಿ ನಿಂತಿದ್ದೀರಿ ಮತ್ತು ಕಠಿಣ ಪರಿಶ್ರಮ ನಿಮ್ಮ ಜೀವನದಲ್ಲಿ ಒಂದು ಸದ್ಗುಣ. ಆದರೆ ಈ ಜಗತ್ತು ನಿಮ್ಮ ಒಳ್ಳೆಯತನವನ್ನು ಹಲವು ಬಾರಿ ದೌರ್ಭಾಗ್ಯವೆಂದು ನೋಡಿದೆ. ನಿಮ್ಮ ಮೌನ, ನಿಮ್ಮ ತಾಳ್ಮೆಯನ್ನು ಅಸಮರ್ಥತೆ ಎಂದು ಮಿಸ್ಇಂಟರ್ಪ್ರೇಟ್ ಮಾಡಲಾಗಿದೆ. ನಿಮ್ಮ ಪ್ರಾಮಾಣಿಕತೆಯನ್ನು ಮುಗ್ಧತೆ ಎಂದು ಬ್ರ್ಯಾಂಡ್ ಮಾಡಲಾಗಿ ನಿಮ್ಮ ಮನಸ್ಸಿನ ಜೊತೆ ಆಟವಾಡಲಾಗಿದೆ. ಕೆಲವರು ನಿಮ್ಮ ನೋವನ್ನು ಮನೋರಂಜನೆಯಾಗಿ ತೆಗೆದುಕೊಂಡರು, ಕೆಲವರು ನಿಮ್ಮ ನಂಬಿಕೆಯನ್ನು ಸ್ವಾರ್ಥಕ್ಕಾಗಿ ಬಳಸಿಕೊಂಡರು. ಆ ಸಮಯದಲ್ಲಿ ನೀವು ಅನುಭವಿಸಿದ ಮಾನಸಿಕ ನೋವಿಗೆ ಮಿತಿಯೇ ಇರಲಿಲ್ಲ. ಶನಿದೇವನು ಬಹುದಿನಗಳ ಹಿಂದೆ ಸಂಚಾರ ಪ್ರಾರಂಭಿಸಿದಾಗ, ಅಂದರೆ ಶನಿ ನಿಮ್ಮ ರಾಶಿಯ ಹನ್ನೆರಡನೇ ಮನೆಗೆ ಪ್ರವೇಶಿಸಿದಾಗ ನಿಮ್ಮ ಮೇಲೆ ಅಜ್ಞಾತ ಹೊರ ಬಂದಿತು. ನಿಮ್ಮ ಆಲೋಚನೆಗಳು ಇನ್ನು ನಿಮ್ಮ ನಿಯಂತ್ರಣದಲ್ಲಿರಲಿಲ್ಲ. ಪ್ರತಿಯೊಂದು ನಿರ್ಧಾರದ ಮುಂದೆ ಅನಿಶ್ಚಿತತೆ, ಪ್ರತಿಯೊಂದು ಹೆಜ್ಜೆಯಲ್ಲೂ ಅನುಮಾನ. ನಾನು ಸರಿಯಾದ ಕೆಲಸವನ್ನು ಮಾಡುತ್ತಿದ್ದೇನೆ, ನನ್ನ ಮಾರ್ಗ ತಪ್ಪಾಗಿದೆಯೇ, ನನ್ನಲ್ಲಿ ಏನಾದರೂ ತಪ್ಪಿದೆಯೇ ಎಂದು ನೀವು ನಿಮ್ಮನ್ನು ಹಲವು ಬಾರಿ ಕೇಳಿಕೊಂಡಿದ್ದೀರಿ. ಇದೆಲ್ಲವೂ ಆಧ್ಯಾತ್ಮಿಕ ಹುಡುಕಾಟ, ಆತ್ಮಾವಲೋಕನ. ಆದರೆ ಈಗ ಆ ಪರೀಕ್ಷಾವಧಿ ಮುಗಿದಿದೆ. ಶನಿದೇವನು ನೀಡಿದ ಜ್ಞಾನ, ಅನುಭವ ಮತ್ತು ಪ್ರೌಢತ್ವ ಇವೆಲ್ಲವೂ ಈಗ ನಿಮ್ಮ ಯಶಸ್ಸಿನ ಅತ್ತಿಪಾಡಿ ಆಗಲಿವೆ. ಒಂಟಿತನ ಎಂಬ ಪದದ ನಿಜವಾದ ಅರ್ಥವನ್ನು ನೀವು ಅನುಭವಿಸಿದ್ದೀರಿ. ನೀವು ನೂರು ಜನರಿಂದ ಸುತ್ತುವರೆದಿದ್ದರೂ ಅಥವಾ ಸಾವಿರಾರು ಜನರೊಂದಿಗೆ ಮಾತನಾಡಿದ್ದರೂ ಸಹ ಯಾರೂ ಇಲ್ಲದೆ ನೀವು ಅನಾಥರಂತೆ ಭಾವಿಸಿದ್ದೀರಿ. ನಿಮ್ಮ ನೋವನ್ನು ಯಾರಿಗಾದರೂ ಹೇಗೆ ಹೇಳಬೇಕೆಂದು ನಿಮಗೆ ತಿಳಿಯರಿರಲ್ಲ. ನೀವು ಅರ್ಥ ಮಾಡಿಕೊಂಡರೂ ಅವರು ನಿಮ್ಮನ್ನು ಅರ್ಥ ಮಾಡಿಕೊಳ್ಳುತ್ತಾರೆ ಎಂದು ನೀವು ನಂಬಿದ್ದೀರಿ. ಆದರೆ ಹಾಗಾಗಲಿಲ್ಲ. ಆ ಮಾನಸಿಕ ಒತ್ತಡದಿಂದಾಗಿ ಕೆಲವು ಜನರ ಆರೋಗ್ಯ ಕ್ರಮೇಣ ಹದಗೆಡಿತು. ಯಾವುದೇ ವೈದ್ಯರಿಗೆ ಗುಣಪಡಿಸಲಾಗದ ಆತಂಕ ಮತ್ತು ಯಾವುದೇ ಮದ್ದಿಗೆ ಗುಣಪಡಿಸಲಾಗದ ಮಾನಸಿಕ ಯಾತನೆ ನಿಮ್ಮನ್ನು ಹಿಂಸಿಸಲು ಪ್ರಾರಂಭಿಸಿತು. ಸರಳ ಕೆಲಸಗಳು ಸಹ ದೊಡ್ಡ ಹೊರೆಯಂತೆ ಭಾಸವಾಗುತ್ತಿತ್ತು. ನಿಮ್ಮ ಶಕ್ತಿ ಖಾಲಿಯಾದಂತೆ ನೀವು ಅಸಹಾಯಕರಾಗಿ ಉಳಿದಿದ್ದೀರಿ.
ಶನಿ ಪ್ರಭಾವದ ಎರಡನೇ ಹಂತವು ಕುಟುಂಬ ಮತ್ತು ಸಂಪತ್ತಿನ ಸ್ಥಳವಾದ ನಿಮ್ಮ ಎರಡನೇ ಮನೆಗೆ ಪ್ರವೇಶಿಸಿದಾಗ ಜೀವನದ ನಿಜವಾದ ಪರೀಕ್ಷೆ ಪ್ರಾರಂಭವಾಯಿತು. ಇದು ಪರೀಕ್ಷೆಯಲ್ಲ, ಇದು ದೊಡ್ಡ ವಿಪತ್ತು. ನೀವು ಎದುರಿಸಿದ ಆರ್ಥಿಕ ಕುಸಿತವು ತುಂಬಾ ತೀವ್ರವಾಗಿದ್ದು, ನಿಮ್ಮ ಶತ್ರುವು ಅದು ಸಂಭವಿಸಲು ಬಯಸುವುದಿಲ್ಲ. ನೀವು ಕಷ್ಟಪಟ್ಟು ಸಂಪಾದಿಸಿದ ಮನವು ಕೆಲವೇ ಕ್ಷಣಗಳಲ್ಲಿ ಕರಗಿಹೋಯಿತು. ನಂಬಿಕೆಯಿಂದ ಮಾಡಿದ ನಿಮ್ಮ ಹೂಡಿಕೆಗಳು ಕಳೆದುಹೋದವು. ಯಾರಿಗಾದರೂ ಸಹಾಯ ಮಾಡುವ ಭರವಸೆಯಲ್ಲಿ ನೀವು ನೀಡಿದ ಸಹಾಯವು ನಿಮ್ಮನ್ನು ಕಾಡಲು ಮತ್ತೆ ಬಂದಿತು. ಆ ಜನರು ಅವರಿಗೆ ಅಗತ್ಯವಿದ್ದಾಗ ಫೋನನ್ನು ಸಹ ತೆಗೆದುಕೊಂಡಿರಲಿಲ್ಲ. ನಿಮ್ಮ ಸಾಲಗಳು ಬೆಳೆದು ನೀವು ಬಡ್ಡಿಯನ್ನು ಸಹ ಪಾವತಿಸಲಾಗಲಿಲ್ಲ. ಅವಮಾನದ ಹೊರೆ ಪ್ರತಿದಿನ ನಿಮ್ಮನ್ನು ನೋಯಿಸುತ್ತಿತ್ತು. ನೀವು ನಿಮ್ಮ ಕೆಲಸದಲ್ಲಿ ಕಷ್ಟಪಟ್ಟು ಕೆಲಸ ಮಾಡಿದ್ದೀರಿ, ಆದರೆ ಮನ್ನಣೆ ಸಿಗಲಿಲ್ಲ. ನಿಮಗಿಂತ ಕಡಿಮೆ ಸಾಮರ್ಥ್ಯವಿರುವ ಜನರು ಬಡ್ತಿ ಪಡೆದರು, ಆದರೆ ನೀವು ಅದೇ ಸ್ಥಾನದಲ್ಲೇ ಇದ್ದೀರಿ. ನಿಮ್ಮ ಬೆಳವಣಿಗೆಯನ್ನು ನಿಭಾಯಿಸಲಾಗದ ಸಹೋದ್ಯೋಗಿಗಳು ನಿಮ್ಮ ಬೆನ್ನಿನ ಹಿಂದೆ ಸಂಚು ಹುಣಿದರು. ಅವರ ಬಗ್ಗೆ ನೀವು ತಿಳಿದಾಗ ಜನರ ಮೇಲಿನ ನಿಮ್ಮ ನಂಬಿಕೆ ಛಿದ್ರವಾಯಿತು. ನೀವು ನಿಮ್ಮ ಜೀವದಂತೆಯೇ ನಂಬಿದ ನಿಮ್ಮ ಸ್ನೇಹಿತರು ನಿಮ್ಮ ಬೆನ್ನಿನ ಹಿಂದೆ ನಿಮ್ಮ ಬಗ್ಗೆ ಕೆಟ್ಟದಾಗಿ ಮಾತನಾಡುತ್ತಿದ್ದಾರೆಂದು ನೀವು ಕಂಡುಕೊಂಡಾಗ ನಿಮ್ಮ ಹೃದಯ ಛಿದ್ರವಾಯಿತು. ನಂಬಿಕೆ ಎಂಬ ಪದವು ಅದರ ಅರ್ಥವನ್ನೇ ಕಳೆದುಕೊಂಡಿತು. ನೀವು ಯಾರನ್ನು ನಂಬಬೇಕು, ಯಾರನ್ನು ನಂಬಬಾರದು ಎಂದು ತಿಳಿಯದೆ ಸಂದಿಗ್ಧತೆಗೆ ಸಿಕ್ಕಿಬಿದ್ದೀರಿ. ಆ ದ್ರೋಹವು ನಿಮ್ಮ ಮನಸ್ಸಿನಲ್ಲಿ ಮರೆಯಲಾಗದ ಗಾಯವನ್ನು ಬಿಟ್ಟುಹೋಯಿತು. ನೀವು ನಿಮ್ಮ ಜೀವನದುದ್ದಕ್ಕೂ ಶ್ರಮಿಸಿದ ಕುಟುಂಬವೂ ಸಹ ನಿಮ್ಮನ್ನು ತಪ್ಪಾಗಿ ಅರ್ಥ ಮಾಡಿಕೊಂಡಿತು. ನಿಮ್ಮ ಮಾತುಗಳಿಗೆ ಬೆಲೆ ಕೊಡಲಿಲ್ಲ, ನಿಮ್ಮ ಭಾವನೆಗಳನ್ನು ಅರ್ಥ ಮಾಡಿಕೊಂಡಲಿಲ್ಲ. ಮನೆಯಲ್ಲಿ ನಡೆಯುವ ಪ್ರತಿಯೊಂದು ಸಮಸ್ಯೆಗೂ ನೀವೇ ಕಾರಣ ಎಂದು ತೋರಿಸಲಾಯಿತು. ನಿಮ್ಮನ್ನು ದೋಷಿಸಿದರೂ ಅವಮಾನಿಸಿದರೂ ಉತ್ತರಿಸುವ ಶಕ್ತಿಯಿಲ್ಲದೆ ನೀವು ಎಲ್ಲವನ್ನೂ ಮೌನವಾಗಿ ಸಹಿಸಿಕೊಂಡಿದ್ದೀರಿ. ಆ ಮೌನವು ಮೌನವಾಗಿ ನಿಮ್ಮ ಆತ್ಮವನ್ನು ಹರಿದಾಕಿತು. ಆದರೆ ಎಲ್ಲದಕ್ಕಿಂತ ಕೆಟ್ಟ ಹೊಡೆತ ಬೆನ್ನಿಗೆ ಇರಿದ ರೂಪದಲ್ಲಿ ಬಂದಿತು. ನೀವು ಪ್ರಾಣಕ್ಕಿಂತ ಹೆಚ್ಚು ನಂಬಿದ ಸ್ನೇಹಿತರು, ಸಂಬಂಧಿಗಳು ಅಥವಾ ಸಂಗಾತಿಗಳು ನಿಮ್ಮ ದೌರ್ಬಲ್ಯಗಳನ್ನು ತಿಳಿದಿದ್ದರು ಮತ್ತು ಸರಿಯಾದ ಸಮಯದಲ್ಲಿ ಅವುಗಳನ್ನು ನಿಮ್ಮ ವಿರುದ್ಧ ಬಳಸಿಕೊಂಡರು. ಅವರು ನಿಮ್ಮ ನಂಬಿಕೆಯನ್ನು ಸ್ವಾರ್ಥಕ್ಕಾಗಿ ಆಯುಧವಾಗಿ ಬಳಸಿಕೊಂಡರು. ಆ ಕ್ಷಣದಲ್ಲಿ ನೀವು ಜನರಲ್ಲಿ ಮತ್ತು ಈ ಜಗತ್ತಿನಲ್ಲಿ ನಂಬಿಕೆಯನ್ನು ಸಂಪೂರ್ಣವಾಗಿ ಕಳೆದುಕೊಂಡಿದ್ದೀರಿ. ದಯೆ, ಕರುಣೆ, ಪ್ರೀತಿ ಮತ್ತು ಪ್ರಾಮಾಣಿಕತೆಯಂತಹ ಪದಗಳು ಪುಸ್ತಕಗಳು ಮತ್ತು ಚಲನಚಿತ್ರಗಳಲ್ಲಿ ಮಾತ್ರ ಅಸ್ತಿತ್ವದಲ್ಲಿದ್ದವೆ ಎಂದು ನೀವು ದೃಢವಾಗಿ ನಂಬುವ ಹಂತಕ್ಕೆ ಬಂದಿದ್ದೀರಿ. ಆ ಭಯಂಕರ ಅನುಭವಗಳ ನಂತರ ಯಾರಾದರೂ ನಿಮ್ಮ ಜೀವನದಲ್ಲಿ ಬರಲು ಬಯಸಿದಾಗ ಸಹ ನಿಮ್ಮ ಮನಸ್ಸು ಮೋಸವಾಗುತ್ತದೆ ಎಂಬ ಭಯದಿಂದ ಬಾಗಿಲು ಮುಚ್ಚಿತು. ನೀವು ಮತ್ತೆ ಯಾತನೆ ಪಡೆಯಲು, ಮತ್ತೆ ಮೋಸ ಹೋಗಲು ಸಿದ್ಧವಿರಲಿಲ್ಲ. ಅದರಿಂದ ಒಳ್ಳೆಯ ಜನರು ಸಹ ನಿಮ್ಮಿಂದ ದೂರ ಸರಿದರು. ಶನಿಯ ಕೊನೆಯ ಹಂತದಲ್ಲಿ ವರ್ಷದ ಕೊನೆಯ ಕೆಲವು ಹಾರೈಕೆಗಳು ನಾಶವಾದವು. ನೀವು ಮತ್ತೆ ನಿರ್ಮಿಸಬೇಕೆಂದು ಬಯಸಿದ ಕನಸಿನ ಕಟ್ಟಡಗಳು ಕ್ಷಣಾರ್ಧದಲ್ಲಿ ಕುಸಿದು ಬಿದ್ದವು. ಇದು ನನ್ನ ಜೀವನ, ನಾನು ಮತ್ತೆ ಎದ್ದೇಳಲು ಸಾಧ್ಯವಾಗದೇ ಇರಬಹುದು ಎಂದು ನೀವು ಭಾವಿಸಿದ್ದೀರಿ. ನೀವು ಸೋಲನ್ನು ಒಪ್ಪಿ ಎಲ್ಲವನ್ನು ತ್ಯಜಿಸಲು ಬಯಸಿದ ಕ್ಷಣಗಳೇ ಇದ್ದವು. ಆದರೆ ಈಗ ಒಮ್ಮೆ ನಿಮ್ಮ ಕಣ್ಣುಗಳನ್ನು ತೆರೆಯಿರಿ. ಆ ಕತ್ತಲೆಯ ಭೂತಕಾಲವನ್ನು, ಆ ಗಾಯಗಳನ್ನು, ಆ ಕಣ್ಣೀರನ್ನು ನೆನಪಿಸಿ ದುಃಖಿಸಲಲ್ಲ, ಆದರೆ ಹೆಮ್ಮೆ ಪಡಲು. ಆ ಎಲ್ಲಾ ನರಕ ಯಾತನೆಗಳನ್ನು ಎದುರಿಸಿದ ನಂತರ ನೀವು ಇಂದು ನಿಂತಿದ್ದೀರಿ ಎಂದರೆ ನೀವು ಸಾಮಾನ್ಯ ಮನುಷ್ಯನಲ್ಲ, ಆದರೆ ಯೋಧ. ಶನಿದೇವನು ನಿಮ್ಮನ್ನು ಶಿಕ್ಷಿಸಲಿಲ್ಲ, ಅವನು ನಿಮ್ಮನ್ನು ಶುದ್ಧೀಕರಿಸಿದ. ಅವನು ನಿಮ್ಮನ್ನು ಗಾಯಪಡಿಸಲಿಲ್ಲ, ಅವನು ನಿಮ್ಮನ್ನು ಬಲಪಡಿಸಿದ. ನಿಮ್ಮ ಹೊಸ ಅಧ್ಯಾಯವು ಈಗನೇ ಪ್ರಾರಂಭವಾಗಿದೆ.
ಪ್ರಯತ್ನಗಳ ಮೂಲಕ ವಿಶ್ವವು ನಿಮಗೆ ನೀಡಿದ ಶಕ್ತಿ ಈಗ ಫಲಿತಾಂಶಗಳ ರೂಪದಲ್ಲಿ ಹಿಂದಿರುಗುತ್ತದೆ. ಅವರು ಕಠಿಣ ಶಿಕ್ಷಕರಾದರು ಮತ್ತು ಜೀವನ ಶಾಲೆಯಲ್ಲಿ ಬೇರೆ ಯಾರು ನಿಮಗೆ ಕಲಿಸಲಾಗದ ಆಳವಾದ ಪಾಠಗಳನ್ನು ನಿಮಗೆ ಕಲಿಸಿದರು.
ಒಬ್ಬ ಶಿಲ್ಪಿಯು ತನ್ನ ಕೈಯಲ್ಲಿ ಕಲ್ಲನ್ನು ತೆಗೆದುಕೊಂಡು ಅದನ್ನು ಸ್ಥೂಲವಾಗಿ ಕೆತ್ತಿದಾಗ ಮಾತ್ರ ಅದರೊಳಗೆ ಅಡಗಿರುವ ಮಭ್ಯವಾದ ಶಿಲ್ಪವು ಹೊರಹೊಮ್ಮುತ್ತದೆ. ಅದೇ ರೀತಿ ಒಬ್ಬ ಅಕ್ಕಸಾಲಿಗನು ಚಿನ್ನವನ್ನು ಕುಲಿಮೆಯಲ್ಲಿ ಹಾಕಿ ತೀವ್ರ ಶಾಖದಲ್ಲಿ ಸುಟ್ಟಾಗ ಮಾತ್ರ ಅದರ ಕಲ್ಮಶಗಳು ಮಾಯವಾಗುತ್ತದೆ. ಅದು ಶುದ್ಧ ಚಿನ್ನದಂತೆ ಹೊಳೆಯುತ್ತದೆ. ಕಳೆದ ಎಂಟು ವರ್ಷಗಳಿಂದ ನೀವು ಶಿಲ್ಪಿಯ ಕೈಯಲ್ಲಿರುವ ಕಲ್ಲಿನಂತೆ, ಅಕ್ಕಸಾಲಿಗನ ಕುಲಿಮೆಯಲ್ಲಿರುವ ಚಿನ್ನದಂತೆ ರೂಪಾಂತರಗೊಂಡಿದ್ದೀರಿ. ಆ ಹೊಡೆತಗಳು, ಆ ಶಾಖ, ಇದೆಲ್ಲವೂ ನಿಮ್ಮನ್ನು ನಾಶ ಮಾಡಲಿಲ್ಲ, ಅದು ನಿಮ್ಮನ್ನು ರೂಪಿಸಿದೆ. ಅದಕ್ಕಾಗಿಯೇ ನೀವು ಇನ್ನೊಂದು ಸಾಮಾನ್ಯ ವ್ಯಕ್ತಿಯಲ್ಲ, ಅನುಭವದ ಶಿಲ್ಪಿ, ಶುದ್ಧ ಚಿನ್ನ. ಈ ಅಗ್ನಿ ಪರೀಕ್ಷೆ ನಿಮಗೆ ಶಿಕ್ಷೆಯಲ್ಲ, ಇದು ನಿಮ್ಮ ಜೀವನದುದ್ದಕ್ಕೂ ನಿಮ್ಮನ್ನು ರಕ್ಷಿಸುವ ದೈವಿಕ ಬುದ್ಧಿವಂತಿಕೆಯನ್ನು ನೀಡಿದೆ. ಪಾಠ ಒಂದು: ಜನರನ್ನು ಓದುವ ವಿಜ್ಞಾನ. ಈಗ ಯಾರು ನಟಿಸುತ್ತಿದ್ದಾರೆ ಮತ್ತು ಯಾರು ನಿಜ ಎಂದು ನಿಮ್ಮ ಕಣ್ಣುಗಳಿಂದ ಮರೆಯಲಾಗುವುದಿಲ್ಲ. ನೀವು ಅವರ ಮಾತುಗಳಲ್ಲಿನ ಸ್ವಾರ್ಥ ಮತ್ತು ಬೂಟಾಟಿಕೆಯನ್ನು ಕ್ಷಣ ಮಾತ್ರದಲ್ಲಿ ಗುರುತಿಸಬಹುದು. ಅವರ ಕಣ್ಣುಗಳನ್ನು ನೋಡಿ ಅವರ ಮನಸ್ಸಿನಲ್ಲಿ ಏನಿದೆ ಎಂದು ನಿಮಗೆ ಸ್ಪಷ್ಟವಾಗಿ ತಿಳಿಯುತ್ತದೆ. ಈ ಅಂತರ್ದೃಷ್ಟಿ, ಈ ಬುದ್ಧಿವಂತಿಕೆ ದೇವರು ಶನಿ ನಿಮಗೆ ಗುರುವಿನಂತೆ ನೀಡಿರುವ ಶಕ್ತಿ. ಹುಡುಗರೆ, ತಪ್ಪು ಜನರು ಇಂದಿನಿಂದ ನಿಮ್ಮ ಜೀವನವನ್ನು ಪ್ರವೇಶಿಸುವುದು ಅಸಾಧ್ಯ. ಎರಡನೇ ಪಾಠ: ಹಿಮಾಲಯದಷ್ಟು ಎತ್ತರದ ತಾಳ್ಮೆ. ಧನಸ್ಸು ರಾಶಿಯವರಿಗೆ ತಾಳ್ಮೆ ಸಹಜವಾಗಿಯೇ ಬರುತ್ತದೆ. ಆದರೆ ಕಳೆದ ಎಂಟು ವರ್ಷಗಳ ಪ್ರಯಾಣವು ಆ ತಾಳ್ಮೆಯನ್ನು ತಪಸ್ಸಾಗಿ ಪರಿವರ್ತಿಸಿದೆ. ಈಗ ಚಿಕ್ಕ ಟೀಕೆಗಳು, ಅವಮಾನಗಳು, ಅಡೆತಡೆಗಳು ಇವುಗಳಲ್ಲಿ ಯಾವುದೂ ನಿಮ್ಮನ್ನು ಚಲಿಸಲಾರದು. ಎಷ್ಟೇ ದೊಡ್ಡ ಕಷ್ಟ ಬಂದರೂ ನಾನು ಇದಕ್ಕಿಂತ ಕೆಟ್ಟದನ್ನು ಎದುರಿಸಿದ್ದೇನೆ ಎಂದು ನಗುತ ಹೇಳುವ ಸಮತೋಲನ ನಿಮ್ಮಲ್ಲಿದೆ. ಈ ತಾಳ್ಮೆಯೇ ನಿಮ್ಮ ಭವಿಷ್ಯದಲ್ಲಿ ನಿಮ್ಮ ದೊಡ್ಡ ಶಕ್ತಿಯಾಗಲಿದೆ. ಪಾಠ ಮೂರು: ಅಚಲವಾದ ಆತ್ಮಬಲ. ಇದು ಸಾಮಾನ್ಯ ಆತ್ಮವಿಶ್ವಾಸವಲ್ಲ, ಅದು ಅದಕ್ಕಿಂತಲೂ ದೊಡ್ಡದು. ಆತ್ಮವಿಶ್ವಾಸವು ವಿಜಯಗಳಿಂದ ಬರುತ್ತದೆ, ಆದರೆ ಆತ್ಮಬಲವು ವೈಫಲ್ಯಗಳ ಕುಲುಮೆಯಿಂದ ಹುಟ್ಟುತ್ತದೆ. ಈ ಜಗತ್ತಿನಲ್ಲಿ ಯಾರೂ ಅದನ್ನು ನಿಮ್ಮಿಂದ ಕಸಿದುಕೊಳ್ಳಲು ಸಾಧ್ಯವಿಲ್ಲ. ಯಾರು ನನ್ನೊಂದಿಗೆ ಇಲ್ಲದಿದ್ದರೂ ನಾನು ನನ್ನ ಸ್ವಂತ ಕಾಲಿನ ಮೇಲೆ ನಿಲ್ಲುತ್ತೇನೆ. ನಾನು ಏನನ್ನಾದರೂ ಸಾಧಿಸುತ್ತೇನೆ. ಈ ಅಚಲ ನಂಬಿಕೆ ಈಗ ನಿಮ್ಮೊಳಗೆ ಬಲವಾಗಿದೆ. ಏಕೆಂದರೆ ನೀವು ಆ ಪರಿಸ್ಥಿತಿಯನ್ನು ದಾಟಿ ವಿಜಯಶಾಲಿಯಾಗಿ ಹೊರಬಂದಿದ್ದೀರಿ. ಪಾಠ ನಾಲ್ಕು: ಬುದ್ಧಿವಂತ ನಿರ್ಲಿಪ್ತತೆ. ಇದು ಎಲ್ಲವನ್ನೂ ತ್ಯಜಿಸಿ ಸನ್ಯಾಸಿಯಾಗುವುದಲ್ಲ, ಈ ಜಗತ್ತಿನಲ್ಲಿ ಯಾವುದಕ್ಕೂ ಕುರುಡಾಗಿ ಬಾಂಧವ್ಯ ಬೆಳೆಸಿಕೊಳ್ಳದಿರುವ ಜ್ಞಾನ.
ಜನರು ಶಾಶ್ವತರಲ್ಲ, ಅವರ ಮಾತುಗಳು ಶಾಶ್ವತವಲ್ಲ ಮತ್ತು ನಮ್ಮ ಸಂಪತ್ತು ಕೂಡ ಶಾಶ್ವತವಲ್ಲ. ಶಾಶ್ವತವಾದ ಏಕೈಕ ವಿಷಯವೆಂದರೆ ನಮ್ಮ ವ್ಯಕ್ತಿತ್ವ, ನಮ್ಮ ಧರ್ಮ. ಈ ಜ್ಞಾನವು ನಿಮ್ಮನ್ನು ಅನಗತ್ಯ ಬಂಧಗಳು ಮತ್ತು ಆಸೆಗಳಿಂದ ರಕ್ಷಿಸುತ್ತದೆ. ಪಾಠ ಐದು, ಮೌನದ ಶಕ್ತಿ. ಹಿಂದೆ ನೀವು ಎಲ್ಲವನ್ನೂ ವಿವರಿಸಿದವರು, ನಿಮ್ಮ ಒಳ್ಳೆಯತನವನ್ನು ಸಾಬೀತುಪಡಿಸಲು ಪ್ರಯತ್ನಿಸಿದ್ದವರು. ಆದರೆ ಈಗ ನಿಮಗೆ ಒಂದು ದೊಡ್ಡ ಸತ್ಯ ತಿಳಿದು ಬಂದಿದೆ. ಅರ್ಥ ಮಾಡಿಕೊಂಡವರು ಮೌನವನ್ನು ಪದಗಳಿಗಿಂತ ಹೆಚ್ಚಾಗಿ ಅರ್ಥ ಮಾಡಿಕೊಳ್ಳುತ್ತಾರೆ. ಈಗಾಗಲೇ ತಪ್ಪಾಗಿ ಅರ್ಥ ಮಾಡಿಕೊಳ್ಳಲು ನಿರ್ಧರಿಸಿರುವವರಿಗೆ ನಾವು ಎಷ್ಟೇ ಶಾಸ್ತ್ರಗಳನ್ನು ಹೇಳಿದರೂ ಅದು ಪ್ರಯೋಜನವಿಲ್ಲ. ಈಗ ನಿಮಗೆ ತಿಳಿದು ಬಂದಿದೆ, ಮೌನವು ಒಂದು ಉತ್ತರ. ಶನಿದೇವರು ನಿಮಗೆ ನೀಡಿದ ಈ ಐದು ಪಾಠಗಳು, ಈ ಐದು ರತ್ನಗಳು ನಿಮ್ಮ ಭವಿಷ್ಯವನ್ನು ಉಜ್ವಲಗೊಳಿಸಲಿವೆ. ಇಂದಿನಿಂದ ನಿಮ್ಮ ಮುಂದಿನ ಪ್ರಯಾಣವು ಪರೀಕ್ಷೆಗಳಿಂದ ತುಂಬಿರುವುದಿಲ್ಲ, ಅದು ಫಲಿತಾಂಶಗಳಿಂದ ತುಂಬಿರುತ್ತದೆ. ಅನಗತ್ಯ ವಾದಗಳಿಗೆ ನಿಮ್ಮ ಶಕ್ತಿಯನ್ನು ವ್ಯರ್ಥ ಮಾಡಬಾರದು ಎಂಬ ಪಾಠವನ್ನು ನೀವು ಕಲಿತಿದ್ದೀರಿ. ಈಗ ಮೌನವು ದೌರ್ಬಲ್ಯವಲ್ಲ, ಅದು ನಿಮ್ಮ ಶಕ್ತಿ, ನಿಮ್ಮ ಆಯುಧ. ಹಳೆಯ ಪುಸ್ತಕದಲ್ಲಿ ಆ ಕರಾಳ ಭೂತಕಾಲವನ್ನು ಮುಚ್ಚಿ. ಅದು ಮುಗಿದಿದೆ. ಈಗ ನೀವು ಹೊಸ ಜೀವನವನ್ನು ಪ್ರಾರಂಭಿಸಲಿದ್ದೀರಿ. ಹೊಸ ಅಧ್ಯಾಯ. ನಿಮ್ಮ ಜೀವನದಲ್ಲಿ ಪ್ರಕಾಶಮಾನವಾದ ಸೂರ್ಯೋದಯ ಪ್ರಾರಂಭವಾಗಿದೆ. ಕಳೆದ ಎಂಟು ವರ್ಷಗಳಿಂದ ನಿಮ್ಮನ್ನು ತಲೆಬಗ್ಗಿಸುವಂತೆ ಮಾಡಿದ್ದ ಅದೇ ಶನಿದೇವರು ಈಗ ನಿಮಗೆ ಧೈರ್ಯ ನೀಡುವ ಸ್ಥಾನದಲ್ಲಿದ್ದಾರೆ. ನಿಮ್ಮ ಭುಜವನ್ನು ತಟ್ಟಿ, ಭಯಪಡಬೇಡಿ, ನಾನು ಇಲ್ಲಿದ್ದೇನೆ ಎಂದು ಹೇಳುತ್ತಾರೆ. ಇಂದಿನಿಂದ ನಿಮ್ಮ ಜೀವನದಲ್ಲಿ ಒಳ್ಳೆಯ ದಿನಗಳು ಪ್ರಾರಂಭವಾಗಿವೆ. ಧೈರ್ಯದಿಂದ ಮುಂದುವರಿಯಲು ಅವನು ನಿಮ್ಮನ್ನು ಆಶೀರ್ವದಿಸುತ್ತಿದ್ದಾನೆ. ಇಂದು ನಿಮ್ಮ ಹೊಸ ಪರೀಕ್ಷೆ ಪ್ರಾರಂಭವಾಗುತ್ತದೆ. ನಿಮ್ಮ ಕಳೆದುಹೋದ ಸಾಮ್ರಾಜ್ಯವನ್ನು ಪುನರ್ನಿರ್ಮಿಸುವ ಸಮಯ ಇದು. ಆದರೆ ಈ ಬಾರಿ ನೀವು ಹಾಕಿದ ಅಡಿಪಾಯಗಳು ಬಲವಾಗಿವೆ. ಯಾರೂ ಅವುಗಳನ್ನು ಅಲುಗಾಡಿಸಲು ಸಾಧ್ಯವಿಲ್ಲ, ಏಕೆಂದರೆ ಅವು ನಿಮ್ಮ ಕಣ್ಣೀರಿನಲ್ಲಿ ನೆನೆದು ನಿಮ್ಮ ಅನುಭವಗಳಿಂದ ಗಟ್ಟಿಯಾಗಿದ್ದಾರೆ. ಈ ಹೊಸ ಪ್ರಯಾಣದಲ್ಲಿ ನೀವು ಮಾಡಬೇಕಾದ ಕೆಲವು ಪ್ರಮುಖ ವಿಷಯಗಳಿವೆ. ಒಂದು, ಮೊದಲು ನಿಮ್ಮನ್ನು ಪ್ರೀತಿಸಿ, ಸ್ವಾಭಿಮಾನವನ್ನು ಬೆಳೆಸಿಕೊಳ್ಳಿ. ನೀವು ಹಿಂದೆ ಮಾಡಿದ ತಪ್ಪು ನಿರ್ಧಾರಗಳಿಗಾಗಿ ನಿಮ್ಮನ್ನು ದೋಷಿಸುವುದು ಮತ್ತು ಶಿಕ್ಷಿಸುವುದನ್ನು ನಿಲ್ಲಿಸಿ. ಆ ಸಮಯದಲ್ಲಿ ನಿಮ್ಮ ಅನುಭವ ಮತ್ತು ಸಂದರ್ಭಗಳು ಒಂದೇ ಆಗಿದ್ದವು. ಈಗ ನೀವು ಬದಲಾಗಿದ್ದೀರಿ. ಆದ್ದರಿಂದ ನಿಮ್ಮನ್ನು ಕ್ಷಮಿಸಿಕೊಳ್ಳಿ. ಎರಡು, ನಿಮಗೆ ದ್ರೋಹ ಮಾಡಿದವರು ಮತ್ತು ನಿಮ್ಮ ಹೃದಯದ ಕೆಳಗಡೆಯಿಂದ ನಿಮ್ಮನ್ನು ನೋವಿಸಿದವರನ್ನು ಕ್ಷಮಿಸಿ. ಅವರನ್ನು ನಿಮ್ಮ ಜೀವನದಲ್ಲಿ ಮತ್ತೆ ಬಿಡಬಾರದು. ಆದರೆ ಅವರ ಬಗ್ಗೆ ನೀವು ಅನುಭವಿಸುವ ಕೋಪ ಮತ್ತು ನೋವನ್ನು ಹೊತ್ತುಕೊಂಡು ನಿಮ್ಮ ಭವಿಷ್ಯದ ಪ್ರಯಾಣದ ಮೇಲೆ ಹೊರೆಯಾಗಬಾರದು. ಅವರ ಕರ್ಮ ಅವರದ್ದು, ನೀವು ಸುಲಭವಾಗಿ ಮುಂದುವರೆಯಿರಿ. ಮೂರು, ನಿಮ್ಮ ಆರೋಗ್ಯವನ್ನು ಪುನರ್ನಿರ್ಮಿಸಿ. ನೀವು ಮಾನಸಿಕವಾಗಿ ಬಹಳಷ್ಟು ಶಕ್ತಿಯನ್ನು ಕಳೆದುಕೊಂಡಿದ್ದೀರಿ. ಉತ್ತಮ ಆಹಾರ, ನಿಯಮಿತ ವ್ಯಾಯಾಮ, ಶಾಂತಿಯುತ ಧ್ಯಾನ, ಯೋಗ ಇವು ನಿಮ್ಮ ಶಕ್ತಿಯನ್ನು ಪುನಃಸ್ಥಾಪಿಸುತ್ತವೆ. ನಿಮ್ಮ ದೇಹವು ಒಂದು ದೇವಾಲಯ, ಅದನ್ನು ಪವಿತ್ರ ಮತ್ತು ಆರೋಗ್ಯವಾಗಿಡುವುದು ನಿಮ್ಮ ಜವಾಬ್ದಾರಿ.
ನಾಲ್ಕು, ನಿಮ್ಮ ಕೆಲಸ, ನಿಮ್ಮ ಗುರಿಗಳನ್ನು ಮತ್ತೆ ಪೂರ್ಣ ಉತ್ಸಾಹದಿಂದ ಪ್ರಾರಂಭಿಸಿ. ಈ ಬಾರಿ ನೀವು ತೆಗೆದುಕೊಳ್ಳುವ ಪ್ರತಿಯೊಂದು ಹೆಜ್ಜೆಯೂ ಬುದ್ಧಿವಂತಿಕೆ ಮತ್ತು ಸ್ಪಷ್ಟತೆಯಿಂದ ತುಂಬಿರುತ್ತದೆ. ಈಗ ನಿಮ್ಮನ್ನು ತಡೆಯುವ ಶಕ್ತಿ ಯಾರಿಗೂ ಇಲ್ಲ. ನಿಮ್ಮ ಅನುಭವ ಈಗ ನಿಮ್ಮ ಮಾರ್ಗದರ್ಶಕ. ಕಳೆದ ಎಂಟು ವರ್ಷಗಳು ಭಯಾನಕ ಚಂಡಮಾರುತದಂತೆ ಕಳೆದಿದ್ದೀರಿ. ಆದರೆ ನೀವು ಆ ಬಿಗುತಿಯನ್ನು ಎದುರಿಸಿದ್ದೀರಿ. ಈಗ ಸೂರ್ಯನ ಬೆಳಕು ನಿಮ್ಮನ್ನು ಸ್ಪರ್ಶಿಸುತ್ತಿದೆ. ತಂಪಾದ ಗಾಳಿ ನಿಮ್ಮ ಆತ್ಮವನ್ನು ಉಲ್ಲಾಸಗೊಳಿಸುತ್ತಿದೆ. ನೀವು ಬಲಿಪಶುವಲ್ಲ, ನೀವು ವಿಜಯಿತರು. ಜೀವನದ ಕುರುಕ್ಷೇತ್ರದಲ್ಲಿ ಏಕಾಂಗಿಯಾಗಿ ಹೋರಾಡಿ ಗೆದ್ದ ಮಹಾನ್ ಯೋಧ. ಇಂದಿನಿಂದ ನೀವು ಕಳೆದುಕೊಂಡ ಎಲ್ಲವೂ ಆಸಕ್ತಿಯೊಂದಿಗೆ ಹಿಂತಿರುಗುತ್ತದೆ. ಹಣ, ಗೌರವ, ಸಂತೋಷ, ಸಂಬಂಧಗಳು ಎಲ್ಲವೂ ನಿಮ್ಮನ್ನು ಹುದುಕಿಕೊಂಡು ಬರುತ್ತದೆ. ಒಂದು ಕಾಲದಲ್ಲಿ ನಿಮ್ಮನ್ನು ಕೀಳಾಗಿ ನೋಡಿದವರು ನಾಳೆ ಸಲಹೆಗಾಗಿ ನಿಮ್ಮ ಬಳಿ ಬರುತ್ತಾರೆ. ಅವರು ನಿಮ್ಮ ಯಶಸ್ಸನ್ನು ನೋಡಿ ಆಶ್ಚರ್ಯಚಕಿತರಾಗುತ್ತಾರೆ. ಇದು ಶನಿದೇವರ ಕೊಡುಗೆ. ನೀವು ಅನುಭವಿಸಿದ ಕಷ್ಟಗಳಿಗೆ ಅವರ ಪ್ರತಿಫಲ. ನೀವೀಗ ಮಾಡಬೇಕಾದದ್ದು ಒಂದೇ, ಧೈರ್ಯದಿಂದ ಎದ್ದೇಳಿ, ಮುಂದುವರೆಯಿರಿ. ನೀವು ಯಾರು ಎಂದು ಜಗತ್ತಿಗೆ ತೋರಿಸಿ. ನಿಮ್ಮ ಕಠಿಣ ಪರಿಶ್ರಮ, ಪ್ರಾಮಾಣಿಕತೆ ಮತ್ತು ಪಣತೊಟ್ಟು ಏನು ಅದ್ಭುತಗಳನ್ನು ಮಾಡಬಲ್ಲಿರಿ ಎಂಬುದನ್ನು ಸಾಬೀತುಪಡಿಸಿ. ನಿಮ್ಮ ಜೀವನವು ಸಾಮಾನ್ಯ ಕಥೆಯಲ್ಲ, ಇದು ಮನೆಯರಿಗೂ ಸ್ಫೂರ್ತಿ ನೀಡುವ ಯಶಸ್ಸಿನ ಕಥೆಯಾಗಬೇಕು. ಮತ್ತು ಈ ಡಿಸೆಂಬರ್ ನಿಮಗೆ ಶುಭವಾಗಿರುತ್ತದೆ. ನಿಮ್ಮ ರಾಶ್ಯಾಧಿಪತಿ ಗುರು ಅನುಕೂಲ ಸ್ಥಾನದಲ್ಲಿದ್ದಾನೆ. ಆದ್ದರಿಂದ ಈ ಇಡೀ ತಿಂಗಳು ತೃಪ್ತಿಕರವಾಗಿರುತ್ತದೆ. ನೀವು ಹಿಂದಿನ ಆರ್ಥಿಕ ಮತ್ತು ವೈಯಕ್ತಿಕ ಪರಿಸ್ಥಿತಿಗಳಿಂದ ಮುಕ್ತರಾಗುತ್ತೀರಿ. ಉದ್ಯೋಗ ಕ್ಷೇತ್ರದಲ್ಲಿರುವವರಿಗೆ ಇದು ಅದ್ಭುತ ಅವಧಿ. ನಿಮ್ಮ ಕಠಿಣ ಪರಿಶ್ರಮವನ್ನು ಗುರುತಿಸಲಾಗುತ್ತದೆ. ಬಹಳ ದಿನಗಳಿಂದ ಹುಡುಕಿದ ಅನುಕೂಲಗಳು ನಿಮ್ಮ ದಾರಿಗೆ ಬರುತ್ತವೆ. ನಿಮ್ಮ ಮುಂದಿರುವ ಹಾದಿ ಈಗ ಸ್ಪಷ್ಟವಾಗಿದೆ. ಧೈರ್ಯದಿಂದ ಮುಂದುವರಿಯಿರಿ. ನಿಮ್ಮ ಪ್ರತಿಭೆ ಜಗತ್ತನ್ನು ತಾಗಲಿ. ನಿರುದ್ಯೋಗಿಗಳು ಈ ತಿಂಗಳು ಒಳ್ಳೆಯ ಸುದ್ದಿ ಕೇಳುತ್ತಾರೆ. ನೀವು ಇಷ್ಟಪಡುವ ಮತ್ತು ಗೌರವಿಸುವ ಒಳ್ಳೆಯ ಉದ್ಯೋಗವನ್ನು ಪಡೆಯುವ ಸಾಧ್ಯತೆಯಿದೆ. ನಿಮ್ಮ ವೃತ್ತಿಪರ ಜೀವನದಲ್ಲಿ ಖಂಡಿತವಾಗಿಯೂ ಸಕಾರಾತ್ಮಕ ಬದಲಾವಣೆ ಅಥವಾ ಸುಧಾರಣೆ ಇರುತ್ತದೆ. ಹೊಸ ಉದ್ಯೋಗವನ್ನು ಹುಡುಕುತ್ತಿರುವವರಿಗೆ ಅಥವಾ ಪ್ರಸ್ತುತ ಉದ್ಯೋಗದಲ್ಲಿ ಬಡತಿ ಪಡೆಯಲು ಪ್ರಯತ್ನಿಸುತ್ತಿರುವವರಿಗೆ ಈ ತಿಂಗಳು ತುಂಬಾ ಅನುಕೂಲವಾಗಿದೆ. ಕೆಲವರಿಗೆ ಅವರು ಬಯಸಿದ ಸ್ಥಳಕ್ಕೆ ವರ್ಗಾವಣೆ ಅಥವಾ ಬದಲಾವಣೆಯನ್ನು ಸೂಚಿಸಲಾಗಿದೆ. ವಿದೇಶಿ ಅವಕಾಶಗಳಿಗಾಗಿ ಕಾಯುತ್ತಿರುವವರಿಗೆ ಅಥವಾ ವೀಸಾ ಸಮಸ್ಯೆಗಳಿಂದ ಬಳಲುತ್ತಿರುವವರಿಗೆ ಈ ತಿಂಗಳು ಸಕಾರಾತ್ಮಕ ಫಲಿತಾಂಶಗಳನ್ನು ಪಡೆಯಬಹುದು. ಆದಹಾಗೆಯೂ ಹೊಸ ಜವಾಬ್ದಾರಿಗಳನ್ನು ವಹಿಸಿಕೊಳ್ಳುವ ಮೊದಲು ಅವುಗಳಿಗೆ ಸಂಬಂಧಿಸಿದ ದಾಖಲೆಗಳು, ಇಮೇಲ್ಗಳು ಮತ್ತು ಒಪ್ಪಂದಗಳನ್ನು ಎಚ್ಚರಿಕೆಯಿಂದ ಪರಿಶೀಲಿಸಿ. ಕೆಲವೊಮ್ಮೆ ನೀವು ಮಾಡಿದ ಕಠಿಣ ಪರಿಶ್ರಮವನ್ನು ಗುರುತಿಸಲಾಗದಿರಬಹುದು. ಆದ್ದರಿಂದ ನಿಮ್ಮ ಕೆಲಸವನ್ನು ಸರಿಯಾದ ರೀತಿಯಲ್ಲಿ ಪ್ರಸ್ತುತಪಡಿಸಲು ಕಲಿಯಿರಿ. ವ್ಯಾಪಾರ ಮಾಡುವವರಿಗೆ ಈ ತಿಂಗಳು ತುಂಬಾ ಅನುಕೂಲವಾಗಿದೆ. ಹಿಂದೆ ಉಂಟಾದ ನಷ್ಟಗಳು ಕಡಿಮೆಯಾಗುತ್ತವೆ ಮತ್ತು ಲಾಭದಾಯಕ ಹಂತ ಪ್ರಾರಂಭವಾಗುತ್ತದೆ. ಮುಖ್ಯ ಚಟುವಟಿಕೆಗಳು ಯಶಸ್ವಿಯಾಗಿ ಪೂರ್ಣಗೊಳ್ಳುತ್ತವೆ, ಆದರೂ ಅವು ಸ್ವಲ್ಪ ನಿಧಾನವಾಗಿ ಮುಂದುವರಿಯುತ್ತವೆ. ಕೆಲವರಿಗೆ ವ್ಯಾಪಾರ ವಿಸ್ತರಣೆಗೆ ಸಂಬಂಧಿಸಿದ ಹೊಸ ಒಪ್ಪಂದಗಳು ಅಥವಾ ಪಾಲುದಾರಿಕೆಗಳಿಗೆ ಸಹಿ ಹಾಕುವ ಸಾಧ್ಯತೆಯಿದೆ.
ತಿಂಗಳ ಮೂರನೇ ವಾರದಿಂದ ಉತ್ತಮ ಆದೇಶಗಳು, ಹೊಸ ಗ್ರಾಹಕರು ಬರುತ್ತಾರೆ ಮತ್ತು ವ್ಯಾಪಾರ ವೇಗವಾಗಿ ಸುಧಾರಿಸುತ್ತದೆ. ಮೊದಲ ಎರಡು ವಾರಗಳು ಸಾಮಾನ್ಯವಾಗಿರುವುದರಿಂದ ದೊಡ್ಡ ನಿರ್ಧಾರಗಳನ್ನು ತೆಗೆದುಕೊಳ್ಳುವುದನ್ನು ತಪ್ಪಿಸಿ. ಆದಹಾಗೆಯೂ ಹೊಸ ವ್ಯಾಪಾರವನ್ನು ಪ್ರಾರಂಭಿಸಲು ಇದು ಸರಿಯಾದ ಸಮಯವಲ್ಲ. ಸ್ವಲ್ಪ ಸಮಯ ಕಾಯುವುದು ಉತ್ತಮ. ಡಿಸೆಂಬರ್ ತಿಂಗಳು ಆರ್ಥಿಕ ವಿಷಯಗಳಲ್ಲಿ ಬಹಳ ಶುಭವಾಗಿದೆ. ವಿವಿಧ ವಿಧಾನಗಳ ಮೂಲಕ ಆದಾಯ ಹೆಚ್ಚಾಗುತ್ತದೆ ಮತ್ತು ಹಿಂದಿನ ಹೂಡಿಕೆಗಳಿಂದ ಲಾಭ ಗಳಿಸಲಾಗುತ್ತದೆ. ಸಾಲ ಅಥವಾ ಆರ್ಥಿಕ ಸಹಾಯವನ್ನು ಬಯಸುವವರಿಗೆ ಸುಲಭ ಬೆಂಬಲ ಸಿಗುತ್ತದೆ. ಈ ತಿಂಗಳು ಸೊಂಟ ಅಲ್ಪಾವಧಿಯ ಹೂಡಿಕೆಗಳಿಗೆ ಅನುಕೂಲವಾಗಿದೆ. ಪ್ರಯಾಣ ಅಥವಾ ಆಧ್ಯಾತ್ಮಿಕ ಚಟುವಟಿಕೆಗಳಿಗೆ ಸ್ವಲ್ಪ ಹಣವನ್ನು ಖರ್ಚು ಮಾಡಬಹುದು. ಆದರೆ ಒಟ್ಟಾರೆಯಾಗಿ ಆರ್ಥಿಕ ಸ್ಥಿತಿ ಸ್ಥಿರವಾಗಿರುತ್ತದೆ. ಅವಸರದಲ್ಲಿ ಆಸ್ತಿ ಅಥವಾ ಹೂಡಿಕೆಗಳ ಸಂಬಂಧಿಸಿದ ನಿರ್ಧಾರಗಳನ್ನು ತೆಗೆದುಕೊಳ್ಳಬೇಡಿ. ಅಗತ್ಯವಿದ್ದರೆ ತಜ್ಞರ ಸಲಹೆಯನ್ನು ಪಡೆಯಿರಿ. ಸ್ನೇಹಿತರು ಅಥವಾ ಸಂಬಂಧಿಕರೊಂದಿಗೆ ಇರುವ ಹಣವನ್ನು ಕಡಿಮೆ ಪ್ರಯತ್ನದಿಂದ ಮರುಪಡೆಯಬಹುದು. ಆದರೆ ಹಣಕಾಸಿನ ವಿಷಯಗಳ ಬಗ್ಗೆ ಮಾತನಾಡುವಾಗ ಸ್ಪಷ್ಟವಾಗಿ ಮತ್ತು ಸೌಮ್ಯವಾಗಿ ಇರಿ. ತಪ್ಪು ಗ್ರಹಿಕೆಯನ್ನು ತಪ್ಪಿಸಿ. ನೀವು ಅನಗತ್ಯ ವೆಚ್ಚಗಳನ್ನು ಕಡಿಮೆ ಮಾಡಿದರೆ ನೀವು ಒಂದು ಒಳ್ಳೆಯ ಮೊತ್ತವನ್ನು ಉಳಿತಾಯಿಸಬಹುದು. ಕುಟುಂಬದ ವಿಷಯದಲ್ಲಿ ಈ ತಿಂಗಳು ಶಾಂತಿಯುತವಾಗಿರುತ್ತದೆ. ಹಿಂದಿನ ಸ್ಟ್ರೆಸ್ ಮತ್ತು ವ್ಯತ್ಯಾಸಗಳು ಕಡಿಮೆಯಾಗುತ್ತವೆ. ಕುಟುಂಬ ಸದಸ್ಯರೊಂದಿಗೆ ತೀರ್ಥಯಾತ್ರೆಗಳು ಅಥವಾ ಆಧ್ಯಾತ್ಮಿಕ ಪ್ರಯಾಣಗಳನ್ನು ಕೈಗೊಳ್ಳುವ ಸಾಧ್ಯತೆ ಇದೆ. ಇದು ಮನೆಗೆ ಸಂತೋಷವನ್ನು ತರುತ್ತದೆ. ನಿಮ್ಮ ತಂದೆ ಅಥವಾ ಅಣ್ಣನಿಂದ ನೀವು ಒಂದು ಪ್ರಮುಖ ಕಾರ್ಯದಲ್ಲಿ ಸಹಾಯವನ್ನು ಪಡೆಯುತ್ತೀರಿ. ನಿಮ್ಮ ಸಾಥಿಗೆ ವೃತ್ತಿ ಸಂಬಂಧಿ ಬದಲಾವಣೆಗಳು ಅಥವಾ ಅಭಿವೃದ್ಧಿಯ ಅವಕಾಶಗಳಿವೆ. ನಿಮ್ಮ ತಂದೆಯ ಆರೋಗ್ಯ ಸುಧಾರಿಸುತ್ತದೆ. ನಿಮ್ಮ ಮಕ್ಕಳ ಬಗ್ಗೆ ನಿಮಗೆ ಒಳ್ಳೆಯ ಸುದ್ದಿ ಸಿಗುತ್ತದೆ ಮತ್ತು ಅವರ ಶಿಕ್ಷಣ ಮತ್ತು ನಡವಳಿಕೆಯು ಸಂತೋಷದ ಮೂಲವಾಗುತ್ತದೆ. ಮನೆಯಲ್ಲಿ ಶುಭ ಘಟನೆಗಳ ಬಗ್ಗೆ ಚರ್ಚೆಗಳು ನಡೆಯುತ್ತವೆ. ಆದರೆ ಅವಿವಾಹಿತರು ವಿವಾಹ ಪ್ರಯತ್ನಗಳನ್ನು ಸ್ವಲ್ಪ ಸಮಯದವರೆಗೆ ಮುಂದೂಡುವುದು ಉತ್ತಮ. ಉತ್ತಮ ಸಂಬಂಧಗಳು ಬೆಳೆಯುವ ಸೂಚನೆಗಳಿವೆ. ಈ ತಿಂಗಳು ಪ್ರಯಾಣಗಳು ಲಾಭದಾಯಕ ಮತ್ತು ಆನಂದ.
ಆನಂದದಾಯಕವಾಗಿರುತ್ತವೆ. ಈ ತಿಂಗಳು ಆರೋಗ್ಯದ ದೃಷ್ಟಿಯಿಂದ ಸಾಮಾನ್ಯವಾಗಿರುತ್ತದೆ. ಹೆಚ್ಚು ಚಿಂತೆ ಮಾಡುವ ಅವಶ್ಯಕತೆ ಇಲ್ಲ. ಕೆಲವರಿಗೆ ಬೆನ್ನು ನೋವು ಅಥವಾ ಕಣ್ಣಿನ ಸಮಸ್ಯೆಗಳು ಬರಬಹುದು. ಸ್ಕ್ರೀನ್ ಟೈಮ್ ಅನ್ನು ಕಡಿಮೆ ಮಾಡಿ ಮತ್ತು ನಡುವೆ ವಿಶ್ರಾಂತಿ ಪಡೆಯಿರಿ. ಸರಿಯಾದ ಆಹಾರ ಮತ್ತು ಸಾಕಷ್ಟು ನಿದ್ದೆಗೆ ಆದ್ಯತೆ ನೀಡಿ. ವಿದ್ಯಾರ್ಥಿಗಳಿಗೆ ಇದು ಅದ್ಭುತ ಸಮಯ. ನಿಮ್ಮ ಶಿಕ್ಷಕರು ಮತ್ತು ಮಾರ್ಗದರ್ಶಕರು ನಿಮ್ಮನ್ನು ಸಂಪೂರ್ಣವಾಗಿ ಬೆಂಬಲಿಸುತ್ತಾರೆ. ನಿಮ್ಮ ಆತ್ಮವಿಶ್ವಾಸ ಹೆಚ್ಚಾಗುತ್ತದೆ. ಪರೀಕ್ಷೆಗಳು ಮತ್ತು ಸಂದರ್ಶನಗಳಲ್ಲಿ ನೀವು ಉತ್ತಮ ಫಲಿತಾಂಶಗಳನ್ನು ಸಾಧಿಸುತ್ತೀರಿ. ವಿದೇಶಿ ವಿಶ್ವವಿದ್ಯಾಲಯಗಳಲ್ಲಿ ಪ್ರವೇಶಕ್ಕಾಗಿ ಕಾಯುತ್ತಿರುವವರಿಗೆ ಸಕಾರಾತ್ಮಕ ಫಲಿತಾಂಶಗಳು ಸಿಗುತ್ತದೆ. ಏಕಾಗ್ರತೆ ಹೆಚ್ಚಾಗುತ್ತದೆ ಮತ್ತು ಕಠಿಣವಾದ ವಿಷಯಗಳು ಸಹ ಸುಲಭವಾಗಿ ಅರ್ಥವಾಗುತ್ತವೆ. ಒಟ್ಟಾರೆಯಾಗಿ ಈ ಡಿಸೆಂಬರ್ ತಿಂಗಳು ಧನಸ್ಸು ರಾಶಿಯವರಿಗೆ ವರದಾನದಂತೆ. ಹಿಂದಿನ ಎಲ್ಲಾ ಕಷ್ಟಗಳನ್ನು ಬಿಟ್ಟು ಹೊಸ ಉತ್ಸಾಹ ಮತ್ತು ಧೈರ್ಯದಿಂದ ಮುಂದುವರೆಯಿರಿ. ದೇವರ ಆಶೀರ್ವಾದ ಯಾವಾಗಲೂ ನಿಮ್ಮೊಂದಿಗಿರಲಿ. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಓಂ ನಮಃ ಶಿವಾಯ ಎಂದು ಸಹ ಕಮೆಂಟ್ ಮಾಡಿ. ಹೆಚ್ಚಿನ ವಿಡಿಯೋಗಳಿಗಾಗಿ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ನಮಗೆ ಬೆಂಬಲ ನೀಡಿ. ವಂದನೆಗಳೊಂದಿಗೆ ಧನ್ಯವಾದಗಳು.